ನಮಸ್ಕಾರ. jyotishyadharma ವಿಶೇಷ ಜ್ಯೋತಿಷ್ಯ ಆಧಾರಿತ ಧರ್ಮ ಆಧಾರಿತ ವಾಹಿನಿಯ ಈ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ದೀಪಾವಳಿಯ ವರ್ಷ ಭವಿಷ್ಯವನ್ನು ನಾವು ಹೇಳ್ತಾ ಇದ್ದೀವಿ. ಮಕರ ರಾಶಿಯವರಿಗೆ ಈ ವರ್ಷ ಹೇಗಿದೆ ಅಂತ ನೋಡೋಣ. ವರ್ಷ ಭವಿಷ್ಯ ಅಂತ ಹೇಳಿದ್ರೆ ಮುಖ್ಯವಾಗಿ ಗುರು ಸಂಚಾರ ಮತ್ತು ಶನಿ ಸಂಚಾರ, ಈ ಇಬ್ಬರ ಸಂಚಾರದ ಮೇಲೆ ಆಧಾರಿತವಾಗಿರುತ್ತೆ. ದೈನಂದಿನ ಭವಿಷ್ಯ ನೋಡೋದಾದ್ರೆ ನಾವು ಚಂದ್ರನ ರಾಶಿ, ಚಂದ್ರನ ಒಂದು ಚಲನೆಯ ಮೇಲೆ ನಾವು ಆಧರಿಸಿ ಹೇಳ್ತೇವೆ. ಆದರೆ ವರ್ಷದ ವಿಚಾರಕ್ಕೆ ಬಂತ ಹೇಳಿದ್ರೆ ಗುರು ಮತ್ತು ಶನಿಯ ಸಂಚಾರಗಳು ಅತ್ಯಂತ ದೀರ್ಘಕಾಲೀನ ಪರಿಣಾಮವನ್ನು ಬೀರ್ತವೆ. ಈ ಬಾರಿ ಮೊನ್ನೆಯಷ್ಟೇ ಹದಿನೆಂಟನೇ ತಾರೀಕು ಗುರು ಕರ್ಕಾಟಕ ರಾಶಿಗೆ ಬಂದಿದ್ದಾನೆ. ಶನಿ ಸಂಚಾರ ಕೂಡ ನಡೀತಾ ಇದೆ. ಈ ಬಾರಿ ಮಕರ ರಾಶಿಯವರಿಗೆ ಹೇಗಿದೆ ಅಂತ ನೋಡೋದಾದ್ರೆ, ಈ ದೀಪಾವಳಿಯಿಂದ ಮುಂದಿನ ದೀಪಾವಳಿಯವರೆಗಿನ ಆಗುಹೋಗುಗಳನ್ನು ಗಮನಿಸಿದರೆ ಮಕರ ರಾಶಿಯವರಿಗೆ ಒಂದು ಫಿಫ್ಟಿ ಫಿಫ್ಟಿ ಬ್ಯಾಲೆನ್ಸಿವ್ ಆಗಿರುವಂತಹ ಒಂದು ವರ್ಷ ಇದಾಗಿರುತ್ತೆ. ಶನಿ ಸ್ವರಾಶಿ, ಅವನದೇ ಸ್ವಕ್ಷೇತ್ರ, ಅದು ಮಕರ ಸ್ವಂತ ರಾಶಿಯಲ್ಲಿರೋದ್ರಿಂದ ಶನಿ ಭಗವಾನಿಂದ ನಿಮಗೆ ಖಂಡಿತ ತೊಂದರೆ ಆಗೋದಿಲ್ಲ. ಆದರೆ ಶನಿಯಿಂದ ನಿಮಗೆ ಲಾಭಗಳೇ ಜಾಸ್ತಿ ಆಗ್ತವೆ. ದೀರ್ಘಕಾಲೀನ ಹೂಡಿಕೆ ಮಾಡಿದರೆ ಅಥವಾ ಯಾವುದಾದ್ರೂ ಇನ್ವೆಸ್ಟ್ಮೆಂಟ್ಗಳಿದ್ರೆ, ಬಂಡವಾಳಗಳನ್ನು ಹಾಕಿದರೆ ಖಂಡಿತವಾಗಿ ಕೂಡ ಅದರಿಂದ ನಿಮಗೆ ಫಲ ಸಿಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಕಳೆದ ವರ್ಷ ತೊಂದರೆ ಅನುಭವಿಸಿದ್ರಿ, ಆದರೆ ಈ ವರ್ಷ ನಿಮಗೆ ಒಂದು ಉತ್ತಮವಾದ ಸುಧಾರಣೆ ಇದೆ. ಸಾಕಪ್ಪ, ನನ್ನ ಜೀವನ ನಡೆಯುತ್ತೆ ಅನ್ನುವಂಥ ಲೆವೆಲಿಗೆ ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳು ಸುಧಾರಣೆ ಆಗ್ತವೆ. ಸಾಲ ಮಾಡಿದರೆ ತೀರಿಸ್ತೀರಿ, ಅಥವಾ ನಿಮಗೆ ಬರೋಬೇಕಿರುವಂಥ ಸಾಲಗಳು ಬರದೆ ತುಂಬ ದಿನದಿಂದ ಅಡ್ಡಾಡಿಸ್ತಾರೆ. ಏ ಇವತ್ತೆಲ್ಲ ನಾಳೆ ಕೊಡ್ತೀನಿ, ಮುಂದಿನ ವಾರ ಕೊಡ್ತೀನಿ, ಶನಿವಾರ ಕೊಡ್ತೀನಿ, ಸೋಮವಾರ ಕೊಡ್ತೀನಿ ಅಂತ ಹೇಳುವಂಥವರೆಲ್ಲರೂ ಕೂಡ ತಾವಾಗಿಯೇ ಹುಡುಕಿಕೊಂಡು ಬಂದು ನಿಮ್ಮ ಕೈಗೆ ನೀವು ಕೊಟ್ಟಂಥ ಸಾಲವನ್ನು ಬಡ್ಡಿ ಸಮೇತ ವಾಪಸ್ ಕೊಟ್ಟುವಂಥ ಹೋಗುವಂಥ ಸಂದರ್ಭಗಳು ಈ ಬಾರಿ ಗುರುವಿನಿಂದಾಗಿ ಸೃಷ್ಟಿಯಾಗತ್ತೆ. ಶನಿ ಮಹಾತ್ಮನಿಂದಾಗಿ ನಿಮಗೆ ಲಾಭ ಖಂಡಿತ ಆಗಿರುತ್ತೆ. ಆದರೆ ಖರ್ಚಿನ ಮೇಲೆ ಸ್ವಲ್ಪ ನಿಯಂತ್ರಣ ಇಟ್ಟುಕೊಳ್ಳಿ. ದುಡ್ಡು ಬರ್ತಾ ಇದೆ ಅಂತೇಳಿ ಖಂಡಿತವಾಗಿ ಕೂಡ ಎರ್ರಾ ಬೆರ್ರಿ ಖರ್ಚು ಮಾಡೋಕ್ಕೆ ಹೋಗ್ಬೇಡಿ. ಖರ್ಚು ಮಾಡೋದ್ರಿಂದ ನಿಮಗೆ ಮುಂದೆ ಆಗುವಂಥ ತಾಪತ್ರಯಗಳಿಗೆ ಹಣಕಾಸಿನ ಅಡಚಣೆ ಉಂಟಾಗಬಹುದು. ಹಾಗಾಗಿ ಬರುವಂಥ ಹಣದಲ್ಲಿ ಕನಿಷ್ಠ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಹಣನ ಮುಂದಿನ ಅಗತ್ಯಗಳಿಗೆ ಅನುಗುಣವಾಗಿ ಅಥವಾ ಮುಂದಿನ ಪ್ಲ್ಯಾನಿಂಗ್ಗೆ ತಕ್ಕಂತೆ ಸೇವ್ ಮಾಡಿಟ್ಕೊಳ್ಳಿ. ಅವುಗಳನ್ನ ಸಂರಕ್ಷಿಸಿ, ಅದರ ಒಳ್ಳೆಯ ಫಂಡಿಗೆ ಹಾಕಿ, ಒಳ್ಳೆಯ ರಿಟರ್ನ್ಸ್ ಬರುವಂತಹ, ಲಾಭ ಬರುವಂತಹ ಜಾಗಗಳಲ್ಲಿ ಅದನ್ನು ಹೂಡಿಕೆ ಮಾಡಿ ಅಂತ ಒಂದು ಕಿವಿ ಮಾತನ್ನ ನಿಮಗೆ ಹೇಳ್ತಾ ಇದ್ದೀನಿ. ಇನ್ನು ಉದ್ಯೋಗ ಮತ್ತು ವಿಚಾರಕ್ಕೆ ಬಂದರೆ ಖಂಡಿತವಾಗಿಯೂ ಶನಿ ಪರಮಾತ್ಮನ ಒಂದು ದಿವ್ಯ ದೃಷ್ಟಿ ನಿಮ್ಮ ಮೇಲಿದೆ. ಮಕರ ರಾಶಿಯವರಿಗೆ ಒಳ್ಳೆಯ ಉದ್ಯೋಗಗಳನ್ನ ಅರಸ್ತಾ ಇರುವಂಥವರಿಗೆ ಖಂಡಿತವಾಗಿ ಈ ಬಾರಿ ನೀವು ಲಾಂಗ್ ಜಂಪ್ ಮಾಡ್ಬೋದು, ಹೈ ಜಂಪ್ ಮಾಡಿ ಒಳ್ಳೆಯ ಸಂಬಳ, ಒಳ್ಳೆಯ ಕಡೆ ನೆಮ್ಮದಿಯಂತ ಬದುಕಿನ ಒಂದು ಉದ್ಯೋಗವನ್ನು ನೀವು ಹುಡುಕಿಕೊಂಡು ಹೋಗ್ಬೋದು. ಯಾರ್ಯಾರಿಗೆ ಉದ್ಯೋಗ ಇಲ್ಲವೋ, ಯಾರ್ಯಾರಿಗೆ ಕೆಲಸ ಇಲ್ಲ ಅಂತ ಅಲ್ದಾಡ್ತಿದ್ದೀರೋ, ಫೈಲ್ ಇಟ್ಕೊಂಡು ಈ ಆಫೀಸ್ ಆ ಆಫೀಸು, ಅಲ್ಲಿ ಇಂಟರ್ವ್ಯೂ ಇಲ್ಲಿ ಇಂಟರ್ವ್ಯೂ ಅಂತೇಳಿ ಈ ಬಾರಿ ತಲೆ ಕೆಡಿಸ್ಕೋಬೇಡಿ. ಏನಿಲ್ಲ ಅಂದ್ರೂ ಕೂಡ ಒಂದು ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಬೆಳಿಗ್ಗೆ ಹೋಗಿ ಶನಿವಾರದಂದು ಎಳ್ಳೆಣ್ಣೆಯನ್ನು ಕೊಡಿ, ಅಥವಾ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆಯನ್ನು ಕೊಟ್ಟು ಶನಿ ಭಗವಾನನ ಹೆಚ್ಚಿನ ಕೃಪೆಗೆ ಪಾತ್ರರಾಗಿ ಖಂಡಿತವಾಗಿ ನಿಮಗೆ ಉದ್ಯೋಗ ಹುಡುಕ್ತಾ ಇರೋರಿಗೆ ಯಶಸ್ಸು ಸಿಗತ್ತೆ. ಯಾರಾದರೂ ಸ್ವಂತ ಉದ್ಯೋಗ ಮಾಡಬೇಕು ಅಂತಾದರೆ ನಿಮಗೆ ಹೆಚ್ಚಿನ ಸೌಕರ್ಯ ಸಿಗತ್ತೆ. ಸರ್ಕಾರದಿಂದ ಸಾಲಗಳು ಸ ಬೇಗನೆ ಸಿಗ್ಬೋದು ನಿಮಗೆ. ಬೇಗನೆ ಅದಕ್ಕೆ ಪರ್ಮಿಷನ್ ಸಿಕ್ಕಿ ನಿಮ್ಮ ಎಲ್ಲ ಅಡಚಣೆಗಳು ದೂರ ಆಗಿ ನೀವು ಸ್ವಂತ ಉದ್ಯೋಗಗಳನ್ನು ಮಾಡುವಂತಹ ಒಂದು ಅವಕಾಶಗಳು ಕೂಡ ಈ ಬಾರಿ ಸೃಷ್ಟಿಯಾಗತ್ತೆ. ಶನಿ ಮಹಾತ್ಮನನ್ನು ಮುಂದಿಟ್ಕೊಂಡೇ ಹೋಗಿ. ಶನಿ ಮಹಾತ್ಮ ಮುಂದೆ ನಿಂತರೆ ನಿಮಗೆ ಉದ್ಯೋಗಕ್ಕೆ ಅಧಿಪತಿಯೇ ಅವನು, ಉದ್ಯೋಗ ಕೊಡುವವನು, ಕರ್ಮವನ್ನು ನಿಮ್ಮ ಕರ್ಮಗಳನ್ನು ಕಲಿಯುವನು ಕೂಡ ಶನಿ ಭಗವಂತನೇ. ಹಾಗಾಗಿ ಶನಿ ಪರಮಾತ್ಮನ ನೆನೆಸ್ಕೊಂಡೆ ಹೋದರೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಜಯ ಆಗುತ್ತವೆ. ಹೊಸ ಹುಡ್ ಉದ್ಯೋಗ ಹುಡುಕೋರಿಗೆ ಉದ್ಯೋಗ ಸಿಗತ್ತೆ. ಇರೋ ಉದ್ಯೋಗದಲ್ಲಿ ಹೆಚ್ಚಿನ ಪ್ರಮೋಷನ್ಸ್ ಅಥವಾ ಹೆಚ್ಚಿನ ಸಂಬಳವನ್ನು ಹುಡುಕ್ತಾ ಇರುವಂಥವರಿಗೆ ಖಂಡಿತವಾಗಿ ಕೂಡ ಈ ಬಾರಿ ಒಳ್ಳೇದಾಗತ್ತೆ, ಒಳ್ಳೆಯ ಯಶಸ್ಸು ನಿಮಗೆ ಸಿಗತ್ತೆ. ಇನ್ನು ಕೌಟುಂಬಿಕ ವಿಚಾರಕ್ಕೆ ಬಂದರೆ ಸಂಬಂಧ ಅಥವಾ ಮದುವೆ, ವೈವಾಹಿಕ ಜೀವನ ಎಲ್ಲದರಲ್ಲೂ ಕೂಡ ಈ ಬಾರಿ ಒಂದು ರೀತಿಯ ಸಮತೋಲನವಾದಂತಹ ಆರಕ್ಕೆ ಏರಲ್ಲ ಮೂರಕ್ಕೆ ಇಳಿಯಲ್ಲ ಅನ್ನುವಂಥ ಪರಿಸ್ಥಿತಿ ಖಂಡಿತ ಇದೆ. ಗುರುವಿನ ಕೃಪೆಯಿಂದಾಗಿ ಒಂದು ರೀತಿಯ ಶಾಂತಿ ಸಾಮರಸ್ಯದ ಜೀವನವನ್ನು ನೀವು ಕೌಟುಂಬಿಕವಾಗಿ ನಡೆಸ್ಕೊಂಡು ಹೋಗ್ಬೋದು. ಆರೋಗ್ಯದ ವಿಚಾರಕ್ಕೆ ಬಂದರೆ ಬಾಯಿ, ಹಲ್ಲು ಮತ್ತು ಗಂಟಲಿಗೆ ಸಂಬಂಧಿಸಿದಂಥ ತೊಂದರೆಗಳು ಸ್ವಲ್ಪ ಜಾಸ್ತಿ ಆಗ್ಬೋದು, ಸ್ವಲ್ಪ ಹುಷಾರಾಗಿರಿ. ಈಗ ಹೇಗಿದ್ರೂ ಕೂಡ ಚಳಿಗಾಲ ಸ್ಟಾರ್ಟ್ ಆಗಿದೆ, ತುಂಬ ಎಚ್ಚರಿಕೆಯಿಂದ ಇರಬೇಕು. ಮಕರ ರಾಶಿಯವರಿಗೆ ಈ ರೀತಿಯ ತೆರನಾದ ಗಾಳಿಯಿಂದ ಆಗುವಂತಹ ವೈರಾಣುಗಳ ಸೃಷ್ಟಿಯಿಂದ ಆಗುವಂತಹ ವಿಚಾರಗಳಿಂದ ನಿಮಗೆ ಸಾಕಷ್ಟು ತೊಂದರೆಗಳಾಗ್ಬೋದು. ಬಹಳಷ್ಟು ಎಚ್ಚರಿಕೆಯಿಂದ ಇರಿ. ಹೊರಗಡೆ ಓಡಾಡುವಾಗ ಆದಷ್ಟು ಕ್ಯಾಪ್ಗಳನ್ನ, ಮಫ್ಲರ್ಗಳನ್ನು, ಕಿವಿಗೆ ಹತ್ತಿಯನ್ನು ಇಟ್ಕೊಂಡು ಓಡಾಡಿ. ಸ್ವಲ್ಪ ಕೋಲ್ಡ್ ವಾತಾವರಣದಿಂದ ದೂರ ಇರಿ. ಜೊತೆಗೆ ವಾಯು ಮಾಲಿನ್ಯದ ಪ್ರದೇಶಗಳಿಂದ ಆದಷ್ಟು ದೂರ ಇದ್ದರೆ ಖಂಡಿತವಾಗಿ ನಿಮಗೆ ಕೂಡ ಒಳ್ಳೆಯದಾಗತ್ತೆ. ಶನೀಶ್ವರನನ್ನ ಜ್ಞಾನ ಜಪ ಮಾಡಿ, ಅಥವಾ ಸೋಮವಾರ ಅಥವಾ ಶನಿವಾರ ಹೋಗ್ಬಿಟ್ಟು ಶನಿ ದೇವಸ್ಥಾನಗಳಿಗೆ ಭೇಟಿ ನೀಡಿ ಆಶೀರ್ವಾದ ಪಡೀರಿ. ಆಂಜನೇಯ ಸ್ವಾಮಿಯನ್ನ ಪಠನ ಮಾಡಿ, ಪವಮಾನ ಪಾರಾಯಣ ಮಾಡುವ ಮೂಲಕ ನಿಮಗೆ ಹೆಚ್ಚಿನ ಒಂದು ರೀತಿಯ ಲಾಭಗಳು ಈ ಬಾರಿ ಸಿಗ್ಲಿಕ್ಕಿದೆ ಮಕರ ರಾಶಿಯವರಿಗೆ. ಖಂಡಿತವಾಗಿ ಕೂಡ ಒಳ್ಳೆಯದಾಗಲಿ ಅಂತ ಬಯಸ್ತಾ ಈ ಕಾರ್ಯಕ್ರಮ ಮುಗಿಸಿದ್ದೀನಿ. ನಮಸ್ಕಾರ.